ನಮಸ್ಕಾರ ವೀಕ್ಷಕರೇ, ದಂಡ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ದಂಡ್ ಟೀಮ್. ಆ ದಂಡಿನ ದಂಡೆ ಬಂದ್ಬಿಟ್ಟಿದೆ. ಹೀರೋ ಹೀರೋಯಿನ್ಸ್ ಇರ್ಬೋದು, ಆಮೇಲೆ ಆಕ್ಟರ್ಸ್ ಇರ್ಬೋದು, ಆಮೇಲೆ ಪ್ರೊಡ್ಯೂಸರ್ಸ್ ಅಥವಾ ಡಿರೆಕ್ಟರ್ಸ್ ನಮ್ಮ ಜೊತೆ ಇದ್ದಾರೆ. ಇವಾಗ ಫಸ್ಟ್ ಮೊದಲ ಹಾಫಲ್ಲಿ ನನ್ನ ಜೊತೆ ಇದ್ದಾರೆ ಪ್ರೊಡ್ಯೂಸರ್ ಶೋಧನ್ ಪ್ರಸಾದ್ ಮತ್ತೆ ಹೀರೋಯಿನ್ ಇದ್ದಾರೆ ಶಿಲ್ಪಾ ಸುವರ್ಣ. ಇಬ್ಬರಿಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಹೇಳುವಂತ ಸಮಯ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಮಿಬ್ಬರಿಗೆ ಕೂಡ.
ನಮಸ್ಕಾರ ನಮಸ್ಕಾರ
ನಮಸ್ತೆ
ನಮಸ್ಕಾರ
ನಮಸ್ಕಾರ.
ನಮಸ್ತೆ.
ಫ್ರೆಂಡ್ಸ್. ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಕರೆ ಮಾಡ್ಬೋದು. ದಂಡಿನ ದಂಡ್ ಟೀಮ್ ಬಂದಿದೆ ಅಲ್ಲ, ಅವ್ರನ್ನ ಮಾತಾಡಿಸ್ಬೋದು, ಅವರ ಫಿಲಮ್ ಜರ್ನಿ ಎಕ್ಸ್ಪೀರಿಯನ್ಸ್ನ ಹೇಗಿದೆ ಅಂತ ಕೂಡ ಕೇಳ್ಬೋದು. ಈಗಾಗಲೇ ದಂಡ್ ಸಿನಿಮಾ ಇಷ್ಟು ಐದು ವಾರದ ಜೈತ್ರ ಯಾತ್ರೆ ಅಥವಾ ದಂಡ ಯಾತ್ರೆಯನ್ನು ಮುಗಿಸಿದೆ ಅಂತ ಹೇಳ್ಬೋದು. ಯಶಸ್ವಿ ಪ್ರದರ್ಶನ ಬೇರೆ ಕಾಣ್ತಾ ಇದೆ. ನೀವು ದಂಡ್ ಸಿನಿಮಾ ನೋಡಿದ್ದೀರಾ, ನಿಮ್ಮ ಅನುಭವ ಏನು, ಹೇಗಿತ್ತು, ನಿಮ್ಗೆ ಇಷ್ಟ ಆಯ್ತಾ ಆ movie, ಅದ್ರ ಬಗ್ಗೆ ಎಲ್ಲ ಕೇಳ್ಬೋದು. ಪ್ರೊಡ್ಯೂಸರ್ ಇದ್ದಾರೆ, ಹೀರೋಯಿನ್ ಕೂಡ ಇದ್ದಾರೆ, ಕ್ಯೂಟ್ ಕ್ಯೂಟ್ ಆಗಿರುವಂಥ ಹೀರೋಯಿನ್ ಅವ್ರ ಜೊತೆ ಕೂಡ ಮಾತಾಡ್ಬೋದು. ಕರೆ ಮಾಡಿ ಅಂತ ಹೇಳ್ತಿದ್ದೀನಿ. ಬನ್ನಿ ನಮ್ಮ ತಂಡನ ದಂಡ ಟೀಮನ್ನು ಮಾತಾಡ್ಸೋಣ. ಹಾಯ್ ಶಿಲ್ಪಾ ಅಂಡ್ ಸರ್, ನಮಸ್ತೆ.
ಹಾಯ್.
ಹಾಯ್, ನಮಸ್ತೆ.
ಮತ್ತೆ ಸರ್ ಹೇಳಿ, ದಂಡ್ ಸಿನಿಮಾ ಏನಿದು? ದಂಡು ಬಳಗ
ದಂಡ ಅಂದರೆ ಹೆಸರು ತಕ್ಕ ದಂಡ ಅಂದ್ರೆ ಒಂದು ಆರ್ಮಿ ಹೇಳಿ. ಆರ್ಮಿ ಅಂದರೆ ಒಂದು ಸೈನ್ಯ. ಈ ಸೈನ್ಯ ಯಾವಾಗೆಂದರೆ ಅಂದರೆ ಈ ಈಗಿನ ಕಾಲದಲ್ಲಿ ಈಗ ಇತ್ತೀಚೆಗೆಲ್ಲ ನೋಡುವಂಥ ಈ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ, ಡ್ರಗ್ನ ಸೇವನೆ, ಈ ಬಗ್ಗೆ ಒಂದು ಎಚ್ಚರಿಕೆ ಕೊಡುವಂಥದ್ದು ಒಂದು ಸಿನಿಮಾ. ಇದರಲ್ಲಿ ದಂಡೆ ಅಂದರೆ ಯುವಕರ ದಂಡ ಎತ್ತಿ ಬಂದರೆ ಅಂದರೆ ಇಂಥ ಒಂದು ಹಾಳು ಕೆಲಸಕ್ಕೆ ಅಡ್ಡಿ ಮಾಡಿಸಿ ಇಂಥ ಹಾಳು ಕೆಲಸ ಆಗದಾಗೆ ಮಾಡಲಿಕ್ಕೆ ಒಂದು ದಂಡ ಸ್ಟಾರ್ಟ್ ಮಾಡಿದೆ. ಅಂದರೆ ಒಂದು ಸೈನ್ಯ ಬೆಳಕು.
ಬಳಗ ಅಂತ ಹೇಳಿ.
ಹೌದು, ನಾರ್ಮಲಿ ನಾವು ಎಲ್ಲರೂ ಸಹ ಎಲ್ಲರ ಒಳಗೆ ಒಂದು ಹೀರೋಯಿಸಮ್ ಅನ್ನೇ ಉಂಟು. ಹೀರೋ ನಮ್ಮ ಒಳಗೆ ಹೀರೋ, ಆದರೆ ನಾವು ಆ ಹೀರೋ ಕೆಲಸ ಮಾಡೋದಿಲ್ಲ.
ಹ್ಮ್
ನಾರ್ಮಲಿ ನೀವು ದಾರಿಯಲ್ಲಿ ಯಾರಾದರೂ ಬೀಡಿ ಇಳಿದ್ರೆ ಮಕ್ಕಳು, ನೀವು ಬಂದು ಅವರಿಗೆ ಎಚ್ಚರಿಕೆ ಮಾಡೋದಿಲ್ಲ, ಬಿಟ್ಟು ಬಿಡ್ತೀರಾ.
ಹೌದು.
ನಮ್ಮ ಅವರಿಗೆ ಅನ್ಯಾಯ ಆಗುವಾಗ ನೀವು ಆಗ ಎಚ್ಚರಿಕೆ ಆಗ್ತೀರಾ. ಸೊ ಹಾಗೆ ಈ ಫಿಲ್ಮ್ನಲ್ಲಿ ಕೂಡ ಹೀರೋ ಸ್ವಲ್ಪ ನಾರ್ಮಲ್ ಇರ್ತಾನೆ.
ಹ್ಮ್ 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 ಹ್ಮ್
ಅವ ಮಂತ ನಂತರ ಅವನಿಗೆ ಅನ್ಯಾಯ, ಅವರ ಫ್ಯಾಮಿಲಿ ಅವರಿಗೆ ಅಥವಾ ಅವನ ಹತ್ತಿರದವರಿಗೆ ಅನ್ಯಾಯ ನಂತರ ಹೇಗೆ ಅವ ಒಂದು ರಿವೋಲ್ಟ್ ಮಾಡ್ತಾನೆ, ಆ ರೀತಿ ಆ ರಿವೋಲ್ಟ್ ಮಾಡುವಾಗ ಆ ದಂಡನ್ನು ಎಲ್ಲ ಅಂದರೆ ಯುವಕರನ್ನೆಲ್ಲ ಒಟ್ಟು ಮಾಡಿಕೊಂಡು ಎಲ್ಲರೂ ಸೇರಿ ಎನಿಮಿಗೆ ಅಂದರೆ ವಿಲನ್ಗೆ ಇದು ಮಾಡ್ತಾರೆ, ಅಟ್ಯಾಕ್ ಮಾಡ್ತಾರೆ.
ಹಾ ಹಾ ಹ್ಮ್
ಸೊ
ಓಕೆ, ತುಂಬಾ ಚೆನ್ನಾಗಿದೆ. ನೀವು ಪರ್ಟಿಕ್ಯುಲರ್ ಯಾಕೆ ಡ್ರಗ್ ವಿಷ ವಿಚಾರಣೆ ಟಚ್ ಮಾಡಿದ್ರಿ?
ಈ ವಿಷಯ ಅಂದರೆ ಇಷ್ಟುವರೆಗೆ ಯಾರು ಟಚ್ ಮಾಡಲಿಲ್ಲ. ಅಂದರೆ ಇಷ್ಟುವರೆಗೆ ತುಳು ಫಿಲ್ಮಲ್ಲಿ ಅಥವಾ Kannada ಫಿಲ್ಮಲ್ಲಿ ಈ ಈ ರೀತಿ ಒಂದು ವಿಷಯ ಅಂದರೆ ನಮ್ಮ ಕಣ್ಮುಂದೆ ಆಗುವಂಥ ವಿಷಯವನ್ನು ಯಾರು ಟಚ್ ಮಾಡಲಿಲ್ಲ. ಅದೆಲ್ಲ ಇದು ಇತ್ತೀಚೆಗೆ ನಡೆಯುವಂಥ ವಿಷಯ. ಆದ್ದರಿಂದ ನಾವು ಇದಕ್ಕೆ ಒಂದು ಟಚ್ ಮಾಡಿ ಒಂದು ಒಂದು ಜನರಿಗೆ ಒಂದು ಸೋಷಿಯಲ್ ಮೆಸೇಜ್ ಕೊಡುವ ಹೇಳಿ ಒಂದು ನಮಗೆ ಅನಿಸಿತು. ಹಾಗೆ ಒಂದು ಪ್ರಯತ್ನ.
ಹಾಗೆ ನಿಮ್ಮ ಸಿನಿಮಾದಲ್ಲಿ ಒಂದು ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ ಅಂತ ಹೇಳ್ತೀರಾ ನೀವು?
ಖಂಡಿತ ಖಂಡಿತ, ಎಸ್ಪೆಷಲಿ ಆಗಿ ಫ್ಯಾಮಿಲಿ ಹೆಂಗಸರಿಗೆ, ಹೆಣ್ಮಕ್ಕಳಿಗೆ, ಹೆಣ್ಮಕ್ಕಳ ಮೇಲೆ ಆಗುವ ದೌರ್ಜನ್ಯ ಮತ್ತು ಇತ್ತೀಚೆಗೆ ಅವರು ಡ್ರಗ್ಸ್ಗೆ ಅಂದರೆ ಇಲ್ಲಿ ಮಂಗಳೂರಲ್ಲಿ ಎಸ್ಪೆಷಲಿ ಸೌತ್ ಕೇಂದ್ರದಲ್ಲಿ ತುಂಬ ಹೊರಗಿನ ಮಕ್ಕಳು ಕೂಡ ಬರ್ತಾ ಇದ್ದಾರೆ, ಅಂದರೆ ಹೊರಗಿನ ದೇಶದಾಗಲಿ ಅಥವಾ ನಮ್ಮ ಹೊರಗಿನ ರಾಜ್ಯದಾಗಲಿ.
ಓಕೆ. ಹ್ಮ್ ಬೇರೆ ರಾಜ್ಯಗಳಿಂದ. ಎಸ್.
ಸೊ ಅವರಿಗೆ ಇಲ್ಲಿ ಪೇರೆಂಟ್ಸ್ ಅಥವಾ ಗಾರ್ಡಿಯನ್ಸ್ ಅನ್ನು ಯಾರೂ ಇಲ್ಲ. ಇಲ್ಲಿ ಅವರು ಫ್ರೀ ಟೈಮ್ ತುಂಬ ಈ ರೀತಿ ಮುಗ್ಧ ಇರುವವರ ಮೇಲೆ ಜಾಸ್ತಿ ಈ ಏನೇ ಡ್ರಗ್ಸ್ ಅದರ ಸೇವನೆಗೆ ಅದರ ಸಪ್ಲೈ ಮಾಡುವವರು ಸಹ ಕೂಡ ಬಂದಿದ್ದಾರೆ. ಸೊ ಇವರ ಥ್ರೂ ಅವರಿಗೆ ಸುಲಭ ಆಗ್ತದೆ. ಹಾಗೂ ಅವರ ಥ್ರೂ ನಮ್ಮ ಈ ನಮ್ಮ ಊರಿನ ಹೆಂಗ ಹೆಣ್ಮಕ್ಕಳು ಅವರೊಟ್ಟಿಗೆ ಸೇರಿಕೊಂಡು ಅವರು ಸಹ ಕೂಡ ಈ ದುರಾಭ್ಯಾಸಕ್ಕೆ ಇದಾಗ್ತಾರೆ.
ಹ್ಮ್
ಸೊ ಇದು ಒಂದು ಆಗಬಾರ್ದು ಹೇಳಿ ನಾವೊಂದು ಸೋಷಿಯಲ್ ಮೆಸೇಜ್ ಕೊಡಬೇಕು. ಇದು ನಮ್ಮ ಹೆಣ್ಮಕ್ಳು, ನಮ್ಮ ಊರಿನವರು, ನಮ್ಮ ಮಕ್ಕಳು ಈ ರೀತಿ ಮೊದಲು ಹೀಗೆ ಇರಲಿಲ್ಲ, ಇತ್ತೀಚೆಗೆ ಹೀಗೆ ಆದ್ರಿಂದ ಇಂಥ ರೀತಿ ಎಲ್ಲ ಇದನ್ನು ನಿಲ್ಲಿಸಬೇಕು, ಇದು ಆಗದಾಗೆ ಮಾಡಬೇಕು ಹೇಳಿ ಈ ಸಿನಿಮಾ ಒಂದು ಪವರ್ಫುಲ್ ಮೀಡಿಯಾ, ಇದರ ಥ್ರೂ ನಾವು ತೋರಿಸಿದರೆ ಶಾಯದ್ ಮಕ್ಕಳು ಅಥವಾ ಹೆಂಗಸರು ನೋಡಿ ಎಚ್ಚರಿಕೆ ಆಗಿರ್ಬೋದು.
ಹ್ಮ್ ಓಕೆ, ಹಾಗಂತೀರಾ.
ಹೌದು ಹಾಗೆ
ಮತ್ತೆ ನೀವು ಸಿನಿಮಾದಲ್ಲಿ ನೀವು ಹೇಳಿದ ಪ್ರಕಾರ ನಿಮ್ಮ ಹೀರೋಗೆ ತುಂಬಾ ಒಳ್ಳೆ ಪ್ರೆಸೆಂಟೇಶನ್ ಕೊಟ್ಟಿದ್ದೀರಾ, ಅಂದ್ರೆ ಆ ರೀತಿ.
ಹೌದು.
ಹಾಗಾದ್ರೆ ಹೀರೋ ಇಲ್ಲಿನ ಅವ್ರದ್ದು ರೋಲ್ ಏನಿದೆ ಅದರಲ್ಲಿ?
ಹೀರೋಯಿನ್ ರೋಲ್, ಹೀರೋಯಿನ್ ಅವರು ಅವರೇ ತುಳುವಲ್ಲಿ ಹೇಳ್ತಾರೆ ಅವರ ರೋಲ್, ಅವರ ಅನಿಸಿಕೆ, ಅವರು
ಖಂಡಿತ ನೀವು ಮಾಡಿ.
ಹಾಂ,
ಫಸ್ಟ್ ಟೈಮರ್ ಅವರು ಸಹ ಕೂಡ. ಹಾಗೆ
like first time audition through ಏನ್ ಬೈದೀನಿ. ಬಕ್ ಎನ್ನ ಒಂಜಿ character like soft kind of girl, ಬಕ್ ಲೈಕ್ ಸ್ಕೂಲ್ ಪೋಪಿನ ಪೊನ್ನು ಇಂಚ ಅಂಚನ್ ಟೈಪ್ ಲೈಕ್ ಕ್ಯಾರೆಕ್ಟರ್ ಕೊಡ್ತೆ. ಬಕ್ ಈವನ್ ಲೈಕ್ ಪೂರಾ ಪ್ಯಾಕೇಜ್ ಉಂಡು, ಲೈಕ್ ಆಂಗ್ರಿ ಗರ್ಲ್ ಉಂಡೈಟ್, ನೆರ್ಪೆಲ ಏನ, even like sensitive girl, ಬಕ್ ಲೈಕ್ ಕೇರಿಂಗ್ ಬ್ರದರ್ ನಮಿತ್ತ ಆಡಲ.
ಹ್ಮ್ okay.
ಸೊ ಅಂಚ ಒಂಜಿ ಕ್ಯಾರೆಕ್ಟರ್ ಕೊಡ್ತಾರೆ ಎಂಕು.
ಹ್ಮ್ ಮಸ್ತ್ ಸಾಫ್ಟ್ ಕ್ಯಾರೆಕ್ಟರ್ ಪಂಡರ್ ಇರೆಗ್ ಮಸ್ತ್ ಹಾರ್ಟ್ ಟಚ್ ಆಯಿನಂಚಿನ ಸೀನ್ ಉಂಡೈಟ್.
ಅಂದ ಅಂತ ಅಂತ ಅವು ಸೀನ್ ಪನ ಲೈಕ್ ಸಿಸ್ಟರ್ನ ಉಂದಾನಗ ಅವು ಇತ್ತ ಇರ್ತೂಲೆ movie, ಸೊ ಪಂದ್ರ ಆಪುಜಿ.
ಹ್ಮ್
ಸೊ ಒಂಜಿ ಇನ್ಸಿಡೆಂಟ್ ಉಂಡಾಯ್ಟ್ ಆತಿನ, ಲೈಕ್ ಅವು ಮಸ್ತ್ ಬೇಜಾರಾತನ್, ಲೈಕ್ ಎನ್ನ ಪಾಸ್ಟ್ ಎನ್ನದ ಅಂಡ್ ಬುಲ್ದೆ ನಾವು ಸೀನ್ ಆನಾಗ.
ಹಾಗೆ. ಓಕೆ
ಸೊ ಅವು ಮಸ್ತ್ ಲೈಕ್ ಆ ಟಚಿಂಗ್ ಇತ್ತು ನಿಂಗೆ ಅವು ಸೀನ್.
ಓಕೆ, ಫಸ್ಟ್ ಎಕ್ಸ್ಪೀರಿಯನ್ಸ್ ಪಂಡರತ್ತ.
ಅಂದ್
ಈಗ ಫಸ್ಟ್ ನಿಮಗೆ ಕ್ಯಾಮರಾ ಫೇಸ್ ಮಾಡಿದಾಗ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಫಸ್ಟ್ ಒನ್ ಆಡಿಷನ್ ಟೈಮ್ ಗೊತ್ತಾಜಿ, because ಎನ್ನ ಅನ್ನ ಬೈದಿತ್ತಾರೆ ಎನ್ನೋಟ್. ಬಕ್ಕ ಲೈಕ್ ಫಸ್ಟ್ ಡೇ ಎನ್ನಲ ಬಕ್ಕ ಎನ್ನ ಸಿಸ್ಟರ್ನ ಸೀನ್ ಇತ್ತು. ಐಟ್ ಚೂರು like almost four to five takes ಪೋತನ್, because ಹಿಂಗೆ ದಾಲ ಗೊತ್ತಿಜ್ಜಿ, ಲೈಕ್ ಐಡಿಯಾ ಇಜ್ಜಿ ದಾಲ ಅವನು ಬಂದು. But second day like two one take ದೋಲೈ full finish ಮಲ್ದ ಲೈಕ್ ಈಸಿ ಅಂಡ್ ಲೈಕ್ ಇಜ್ಜಿ ಪನ ಹಿಂಗೆ ನರ್ವಸ್ ಆದಿತ್ತು, ಲೈಕ್ ದಾದ ಮಲ್ಪೋಡು ಹಿಂಗ್ಲೆ ಗೊತ್ತಿತ್ತಿಜಿ ಫಸ್ಟ್ ಆಫ್ ಆಲ್.
Finish ಮಾಡ್ತಾರೆ. ಈಸಿ ಅಂಡ್ ಮಸ್ತ್ ಟಫ್ ಅಂದಾಯ್ತು. ಹ್ಮ್ ಹ್ಮ್
ಬಟ್ ಇಂಚ ಮಲ್ತದೆ ಅಂಡ್ ಎಂಕಲ್ ಮಲ್ತ ಆಕ್ಟಿಂಗ್ ಯಾನ್ ಆಡಿ ಇವನ್ ಲೈಕ್ ಕೋ ಆಕ್ಟರ್ಸ್ ಎನ್ನ.
ಓಕೆ. ಹಾ, ಟೀಮ್ ಸಪೋರ್ಟ್ ಪೂರ ಎಂಚ ಇತ್ತುಂಡು ಸರ್?
ಅದಕ್ಕೆ ಅದಕ್ಕೆ ಅದೇ ನಾನು ಹೇಳಲಿಕ್ಕಿದ್ದೆ, ಅಂದರೆ ನಮ್ಮದು ಫ್ರಮ್ the day one ಒಂದು ಫ್ಯಾಮಿಲಿ ಸೆಟಪ್ ಆಗಿ ಆಗಿದೆ.
Okay.
From the director to the spot boy ಎಲ್ಲರೂ ಒಂದು ಫ್ಯಾಮಿಲಿ ಸೆಟಪ್ ಆಗಿತ್ತು.
ಹಾ,
ಆ ರೀತಿ
ಸೊ ಮೆರೆನ್ ಲೈನ್ ಅಂಕಲ್ ಬನ್ಪಿ, ಲೈಕ್ ಸರ್ ಅತ್
ಎಂಗ್ಲ ಸಂಬಂಧ
ಸರ್.
ಅಂಕಲ್. ಸೊ ಮಸ್ತ್ ಜನಕ್ಕೆ ಲೈಕ್ ನಿಕಲ್ ಫ್ಯಾಮಿಲಿ, ಲೈಕ್ ಎಸ್ ಎಂಕಲ್ ಫ್ಯಾಮಿಲಿ ಇಜ್ಜಿಂಡಲ್ಲ ಇತ್ತೆಲ್ಲ ಪ್ರೆಸೆಂಟ್ ಆದ್ಲ ಎಂಕಲ್ ಅಂಜಲಿ ಉಲ್ಲ ಬಾಂಡಿಂಗ್ ಅಂದ ಇತ್ತೆಲ್ಲ ಉಂಡ ಎಂಕಲ್ಲ, ಇವನ್ ಎದಿರ್ಲ ಉಪ್ಪ ಅಂಚ.
ಹಾ ಹಾ, ಅವೇ ಬಾಂಡಿಂಗ್ ಇತ್ತೆಲ್ಲ ಉಂಡು ನಡ್ಪರ್. ಎಸ್. ಹಾ
ಲೈಕ್ ಇವನ್ ಲೈಕ್ ರಂಜಿತ್ ಅಣ್ಣ ಡೈರೆಕ್ಟರ್, ಅರೆ ನಾನು ಅಣ್ಣನೇ ಪನ್ಪಿನಿ ಸೆಟ್ ಉಪ್ಪನಾಗ ಅಣ್ಣ ಅಣ್ಣ ಇವನ್ ಲೈಕ್ ಇತ್ತೆಲ್ಲ ಫೋನ್.
ಹಾ, ಓಕೆ.
ನಾರ್ಮಲಿ ಡೈರೆಕ್ಟರ್ ತುಂಬ ಮಸ್ತ್ ಹಾರ್ಶ್ ಇರ್ತಾರೆ, ಅವ್ರು ಬೈತಾರೆ ಸೆಟ್ಟಲ್ಲಿ, ಅವ್ರು ಸ್ಟ್ರಿಕ್ಟ್ ಇರ್ತಾರೆ.
ಸ್ಟ್ರಿಕ್ಟ್ ಇರ್ತಾರೆ ಸೊ ಹಾ
ಆ ರೀತಿ ಅಷ್ಟಿಲ್ಲ, ಅವ್ರಿಗೆ ಪ್ರೀತಿಯಿಂದಲೇ, ಅಂದರೆ ಒಳ್ಳೆ ರೀತಿಯಿಂದಲೇ ಅವರವರಿಗೆ ಅವರು ಫಸ್ಟ್ ಟೈಮರಲ್ಲಿ ಅವ್ರಿಗೆ ಗೊತ್ತು.
ಹ್ಮ್
ಸೊ ಆ ರೀತಿ ಅವರನ್ನು ಬಿಹೇವ್ ಮಾಡಿ ಅಂದರೆ ಅವರ ಹತ್ರ ಹೇಗೆ ಮಾಡಿಸಬೇಕು, ಯಾವ ಅವರಿಗೆ ಡೈರೆಕ್ಟರ್ಗೆ ಬೇಕಾದ ಆ ರೀತಿ ಹೇಗೆ ಉಂಟು ಅದನ್ನು ಅನಿಸಿಕೆಯನ್ನು ಇವರ ಮೇಲೆ ಹಾಕ್ತಿದ್ರು. ಅಂದರೆ ನೋಡಿ, ರೀಟೇಕ್ ಆದರೂ ಚಿಂತೆ ಇಲ್ಲ, ನೀವು ಮಾಡಿ, ನಮಗೆ ಹೀಗೆ ಔಟ್ಪುಟ್ ಬೇಕು, ಈ ರೀತಿ ಬರಬೇಕು, ನಿನ್ನ ನಿಮ್ಮ ಕ್ಯಾರೆಕ್ಟರ್ ಹೀಗೆ, ನೀವು ಹೀಗೆ ಮಾಡಬೇಕೆಲ್ಲ ಕರೆಕ್ಟಾಗಿ ಇವರಿಗೆ ಫ್ರೆಂಡ್ಲಿ ರೀತಿಯಿಂದ ಹೇಳಿದ್ರಿಂದ ಅದು ಔಟ್ಪುಟ್ ಹಾಗೆ ಬಂತು.
ಹ್ಮ್ ಓಕೆ ಹ್ಮ್
ಹೌದು.
ಓಕೆ, ಬೊಕ್ಕ ಅರ್ಜುನ್ ಆರಿಗೆ ಒಂದು ಫಸ್ಟ್ movie ಅತ್ತ, ಈರಿಗೆ ಫಸ್ಟ್ movie ಅದ.
ಅಂದ್
ಸೊ ಅರ್ನುಟ್ ಆಕ್ಟ್ ಮಲ್ಪೊಡ್ ಪಂಡ ಇಂಚ ಈರಿಗೆ ಒಂದು ಅಂಡ?
ಎಂಕ್ ಸರ್ಪ್ರೈಸ್, I mean ink ವಿಷಯ ಗೊತ್ತಿತ್ತು ಲೈಕ್ ಅರ್ಜುನ್ ಏನ ಹೀರೋ ಬಂದ್, ಲೈಕ್ ಓಕೆ ಫೈನ್ ಅರ್ಜುನ್ ಎಂಕ್ ಖುಷಿ ಅನ್ಬೇಕ ಏನು ಬಕ ಲೈಕ್ ಇವನ್ ಆರ್ಲ ಎಡ್ಡೆ ಸಪೋರ್ಟ್ ಆದಿತ್ತಾರೆ ಆಕ್ಟಿಂಗ್ the time.
ಹಾಂ, ಓಕೆ. ಹ್ಮ್ ಹ್ಮ್
So ದಾಲ ಇಶ್ಯೂ ಇತ್ತುಜಿ ಆನಂದ್ ಸೆಟ್ the time.
ಇಶ್ಯೂಸ್. okay Sir, ಎಷ್ಟು ದಿನ ಶೂಟಿಂಗ್ ಆಯ್ತು, ಎಷ್ಟು ಖರ್ಚಾಯ್ತು, ಹೇಗೆ? ಈಗ ಬರೀ ನೀವು ಜಸ್ಟ್ ಸೋಷಿಯಲ್ ಮೆಸೇಜ್ ಮಾತ್ರ ಕೊಟ್ಟಿದ್ರೆ ಬೇರೆ ಏನೇನು ಇದೆ ಆ ಸಿನಿಮಾದಲ್ಲಿ ನಾವು ನೋಡಿ?
ಇದು ನಾವು ನೋಡಿ ಸೋಷಿಯಲ್ ಮೆಸೇಜ್ ಕೊಡುವಾಗ ನಾವೊಂದು ಹೀರೋ ಅಂದರೆ ಅದರ ಇಂಪಾರ್ಟೆಂಟ್ ರೋಲನ್ನು ಸ್ವಲ್ಪ ಕಾಮನ್ ಮ್ಯಾನ್ ಆಗಿ, ಅಂದರೆ ರಿಕ್ಷಾ ಡ್ರೈವರ್ನ ಮೂಲಕ, ಅವನನ್ನು ಆಫೀಸರ್ ಅಥವಾ ಪೊಲೀಸ್ ಹಾಗೆ ಮಾಡಲಿಲ್ಲ, ಅವನ ಕ್ಯಾರೆಕ್ಟರನ್ನೇ ಒಂದು ರಿಕ್ಷಾ ಡ್ರೈವರ್. ಅಂದರೆ ರಿಕ್ಷಾ ಡ್ರೈವರ್ ಸಾಧಾರಣವಾಗಿ ಎಲ್ಲ ಕಡೆ ಸುತ್ತಾಡ್ತಾರೆ, ಅವ್ರಿಗೆ ನೋಡ್ತಾರೆ, ಮಕ್ಕಳನ್ನು ಶಾಲೆ ಕರ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳನ್ನು ಅಂದರೆ ಮಾರ್ಕೆಟ್ ಕೊಂಡೋಗುವ ಅಂತ ಎಲ್ಲ ಕೆಲಸ ಅವರಿಗೆ ಊರಿನ ವಿಷಯ ಗೊತ್ತಿರ್ತದೆ.
ಓಕೆ, ಎಸ್, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ. ಹ್ಮ್
ಸೊ ಆ ರೀತಿ ನಾವು ರಿಕ್ಷಾ ಡ್ರೈವರನ್ನು ಹೀರೋವನ್ನು ರಿಕ್ಷಾ ಡ್ರೈವರನ್ನು ಮಾಡಿ ಈ ಸ್ಟೋರಿ ಮಾಡಿದ್ದು. ಈ ಫಿಲ್ಮ್ ನಾವು ಒಂದು ಹದಿನಾಲ್ಕು ಜೂನ್ ಜನವರಿಗೆ ನಾವು ಅದರ ಮುಹೂರ್ತ ಶಾಟ್ ನಾವು ಅಲ್ಲಿ ಗಣಪತಿ ಟೆಂಪಲ್, ಶರವು ಗಣಪತಿ ಟೆಂಪಲಲ್ಲಿ ಮಾಡಿದೆವು. ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಮೂವತ್ತೈದು ದಿವಸದೊಳಗೆ ಮುಗಿಬೇಕು ಫಿಲ್ಮ್.
ಓಕೆ.
ಎಷ್ಟು ಪಕ್ಕ ಮುಗೀತದೋ ಅಷ್ಟು ಬಜೆಟಲ್ಲಿ ಕೂಡ ವ್ಯತ್ಯಾಸ ಬರ್ತದೆ.
ಹ್ಮ್
ಹಾಗೆ ನಾವು ಆ ಟೈಮ್ ಫ್ರೇಮಲ್ಲಿ ಮುಗಿಸಿದ್ದೇವೆ ನಾರ್ಮ್ ಅಂದರೆ. ಮತ್ತು ನಮ್ಮ ಡೈಲಿ ಶೂಟಿಂಗ್ ಹಾಗೆ ಅದು ಡೈಲಿ ಎಡಿಟಿಂಗ್ ಹೋಗ್ತಿತ್ತು. ಎಡಿಟಿಂಗ್ ಟೇಬಲ್ ನಾವು ಇಟ್ಟು ನಂತರ ಮಾಡಿದ್ದಲ್ಲ, ಸೈಮಲ್ಟೇನಿಯಸ್ಲಿ ಎಡಿಟಿಂಗ್ ಆಗ್ತಾ ಹೋಗಿತ್ತು.
ಹ್ಮ್ ಹ್ಮ್
ಅಂದರೆ ಆ ರೀತಿಯಲ್ಲಿ ನಮ್ಮ ಫಾರ್ಟಿ ಫೈವ್ ಡೇಸಲ್ಲಿ ಪೂರ್ತಿ ವಿತ್ ಎಡಿಟಿಂಗ್ ವಿತ್ ಡಬ್ಬಿಂಗ್ ಎಲ್ಲ ಫಿಲ್ಮ್ ರೆಡಿ ತಯಾರಾಗಿತ್ತು.
ಹ್ಮ್ ಓಕೆ.
ಹೌದು
ಮತ್ತೀಗ ಅರ್ಜುನ್ ಕಾಪಿ ಕಾಪಿಕಾಡ್ ಇದ್ದಾರಲ್ಲ, ಅವರಿಗೆ ಇದು ಬಹುಶಃ ಮೂರನೇ ನಾಲ್ಕನೇ ಫಿಲಮ್ ಇರಬೇಕು ಬಹುಶಃ.
ಹೌದು ಹೌದು
ಫಸ್ಟ್ ತೆರಿಕೆದ ಬಳ್ಳಿ ಮಾಡಿದ್ರು, ಆಮೇಲೆ ಒರಿಯನ್ ತುಂಡ ಅವರಿಗೆ ಆಪೂಜೆ ಮಾಡಿದ್ರು, ಅಲ್ಲಿ ನೆಕ್ಸ್ಟ್ ಈಗ ಇದು ಏನ್ ಡಿಫ್ರೆನ್ಸ್ ಇದೆ ಅಂದ್ರೆ ಅದಕ್ಕೆ ಈ ಚಿತ್ರ ಕಾಂಪೀಟ್ ಮಾಡೋ ರೀತಿ ಇದೆಯಾ, ಹೇಗಿದೆ ಬೇರೆ ಚಿತ್ರಗಳಿಗೆ?
ಸರಿ ಹ್ಞೂ ಹೌದು. ಆ, ಒಳ್ಳೆ ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ಅರ್ಜುನ್ ಕಾಪಿಕಾಡ್ ಇಷ್ಟುವರೆಗೆ ಆ್ಯಕ್ಟ್ ಮಾಡಿದ ಎಲ್ಲ ಫಿಲ್ಮಲ್ಲಿ ಅವನ ರೋಲ್ಗೆ ಸ್ವಲ್ಪ ಲಿಮಿಟೇಷನ್ ಇತ್ತು. ಅಂದರೆ ಯಾಕೆಂದರೆ ಎಲ್ಲ ಕಾಮಿಡಿ ಫಿಲ್ಮಲ್ಲಿ ಮಾಡಿದ್ದರಿಂದ ಅಲ್ಲಿ Kannada ನಮ್ಮ ಮಂಗಳೂರಿನ ಕಾಮಿಡಿ ಗ್ರೂಪ್ಸ್ ಎಲ್ಲ ಟ್ರಿಯೋ ಹೇಳ್ತೇವೆ, ದೇವದಾಸ್ ಕಾಪಿಕಾಡ್, ನವೀನ್ ಪಡೀಲ್ ಎಲ್ಲ ಅವರ ಜೊತೆ ಅವ ಮಾಡಿದ್ದರಿಂದ ಅಂದರೆ ಅವನ್ ಅವನ ಇಂಪಾರ್ಟೆನ್ಸ್ ಅಷ್ಟು ಇರಲಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ನಾರ್ಮಲ್ ಆಗಿ ಲೀಡ್ ಮಾಡುವವರು.
ಹೌದು, ಹೈಲೈಟ್ ಆಗ್ತಾ ಇದೆ.
ಹೌದು, ಆ ರೀತಿ ಈ ಫಿಲ್ಮಲ್ಲಿ ಅವನಿಗೆ ಫುಲ್ ಫ್ಲೆಜ್ ಹೀರೋ ಹೇಳಿ ಸಿಕ್ಕಿದೆ.
ಹಾ, ಓಕೆ.
ಅಂದರೆ ಫುಲ್ ಫ್ಲೆಜ್ ಹೀರೋ ಆಗಿ ಅವನಿಗೆ ಈ movie ಯಲ್ಲಿ ಲೆಂತ್, ಕ್ವೈಟ್ ಲೆಂತ್ ಅವನಿಗೆ ಈ ಫಿಲ್ಮಲ್ಲಿ ಸಿಕ್ಕಿದೆ.
ಹ್ಮ್
ಸೊ ನಮ್ಮ ಇಂಪಾರ್ಟೆನ್ಸ್ ಅದೇ ಇತ್ತು ಏನಂದರೆ ಈ ಫಿಲ್ಮಲ್ಲಿ ಹೀರೋವನ್ನು ಒಳ್ಳೆ ಪ್ರಾಜೆಕ್ಟ್ ಮಾಡಿ, ನಮ್ಮ ಕರ್ ಸೌತ್ ಮ್ಯಾಂಗ್ಳೂರಲ್ಲಿ ಕರೆಕ್ಟಾಗಿ ಯಾರು ಹೀರೋ ಹೇಳಿ ಇಲ್ಲ.
ಹ್ಮ್
ಅಂದರೆ ಹೇಗೆ ಹಿಂದಿ ಫಿಲ್ಮಲ್ಲಿ ಅಥವಾ Kannada ಫಿಲ್ಮಲ್ಲಿ ಹೀರೋಸ್ನವರ ಸೆಟ್ ಇರ್ತಾರೆ, ಇಲ್ಲಿ ಅಷ್ಟು ಹೀರೋಸ್ ಹೇಳಿ ಯಾರಿಲ್ಲ. ಹೀರೋಸ್ ಈ ಕಾಮಿಡಿಯನ್ಸ್ ಮಾಡುವವರ ಅವರೇ ಹೀರೋಸ್ ಇಲ್ಲಿ ಇಷ್ಟುವರೆಗೆ. ಅಂದರೆ ಎಲ್ಲ ಡ್ರಾಮಾ ಆಗಲಿ ಇಷ್ಟುವರೆಗೆ ಬಂದ ಫಿಲ್ಮ್ಗಳಲ್ಲಾಗಲಿ ಅವರೇ ಮೇನ್ ಹೀರೋಸ್, ಎಲ್ಲ ಟ್ರಿಯೋ ಇದ್ದಾರೆ, ಅವರು ಹೀರೋಸ್.
ಹ್ಮ್ ಹ್ಮ್
ಸೊ ಈ ಫಿಲ್ಮಲ್ಲಿ ನಾವು ಅರ್ಜುನನ ಒಂದು ಫೋಕಸ್ ಮಾಡುವ, ಅಂದರೆ ಮಂಗಳೂರಿನ ಒಬ್ಬ ಹೀರೋ ಹೇಳಿ ಫೋಕಸ್ ಮಾಡುವ.
ಹ್ಮ್
ನಾವು ಈವನ್ the title ಸಾಂಗಲ್ಲಿ ಯಾನೇ ಹೀರೋ ಹೇಳಿ ನಾವು ಇಟ್ಟಿದ್ದೇವೆ.
ಹ್ಮ್
ಅಂದರೆ ಅವನನ್ನು ಫುಲ್ ಫ್ಲೆಜ್ ಹೀರೋ ಮಾಡಬೇಕು ಹೇಳಿ ನಮ್ಮ ಪ್ರಯತ್ನದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಅವ ಹೀರೋ ಆಗ್ಬೋದು.
ಹಾ ಓಕೆ, ಆ ಸಾಂಗ್ ನಾನು ಕೂಡ ಕೇಳಿದ್ದೆ ನಾನು, ಯಾನ್ ಹೀರೋ ಅಂತ ಅಂತ ಅಂದ್ಬಿಟ್ಟು.
ಹೌದು,
ಸಾಮಾನ್ಯವಾಗಿ ಶೂಟಿಂಗ್ಸ್ ಎಲ್ಲ ಎಲ್ಲಿ ನಡ್ತಿರೋದು? ಲೊಕೇಶನ್ಸ್ ಹೇಗೆ ಸೆಲೆಕ್ಟ್ ಸೆಲೆಕ್ಷನ್ ಮಾಡ್ಕೊಂಡ್ರಿ, ಎಲ್ಲಿ ನಡೀತು?
ಹೋಗಿ ಕರೆಕ್ಟ್. ಈ ಲೊಕೇಶನ್ಸ್ ಎಲ್ಲ ನಾವು ಮೊದಲೇ ಬಂದು ಒಂದು ತಿಂಗಳು ಮೊದಲೇ ಬಂದು ಲೊಕೇಶನ್ ಸೆಟ್ ಮಾಡಿ ಹೋಗಿದ್ದೆವು. ಈ ಈ ಸೀನ್ ಈ ಲೊಕೇಶನ್, ಈ ಸೀನ್ ಈ ಲೊಕೇಶನ್, ಟೈಮ್ ವೇಸ್ಟ್ ಆಗಬಾರ್ದು ಹೇಳಿ ಮೊದಲೇ ಸೆಟ್ ಮಾಡಿದ್ದು.
ಓಕೆ
ಅದಲ್ಲದೆ ನಾವು ಲೊಕೇಶನ್ ಸೆಲೆಕ್ಟ್ ಮಾಡುವಾಗ ಬೇರೆ ಫಿಲ್ಮ್ ಇದು ಬಂದಿರಬಾರ್ದು, ಅಂದರೆ ಇದೊಂದು ಬೇರೆ ಲೊಕೇಶನ್ ಇರಬೇಕು, ಆ ರೀತಿ ನಾವು ಸೆಟ್ ಮಾಡಿ ಇಟ್ಟಿದ್ದೇವೆ ಮೊದಲೇ. ಹೌದು,
ಓಕೆ ಓಕೆ ಸರಿ, ಇವಾಗ ಸಾಕಷ್ಟು ವಿಚಾರ ಮಾತಾಡಿದ್ವಿ, ಇನ್ನಷ್ಟು ವಿಚಾರ ಮಾತಾಡೋಣ. ಕಾಲ್ ಕೂಡ ಮಾಡ್ಬೋದು ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಸಾಕಷ್ಟು ವೀಕ್ಷಕರು. ಈಗ ಅದಕ್ಕಿಂತ ಮುಂಚೆ ನಮ್ಮ ದಂಡ್ movie ದೊಂದು ಟ್ರೇಲರ್ ಪ್ಲೇ ಮಾಡ್ತಾ ಇದ್ದೀವಿ ನೋಡಿ.
ಹೀರೋ ಯಾನವೋಡು ತುಳುನಾಡ ತುಳುವೆಯಾನ ಪಿಲಿ ಆವೋಡು.
ಎಂಕ್ ನಂಬೆರ್ನೆ ಆಪುಜಿ. ಎನ್ನ ಜನ್ಮಡ್ ಈ ಪೋಪುನ ಕಾಲೇಜ್ದೊಲೆ ದಾದ ಉಂಡು ಪಂದ್ ಎಂಕ್ ಗೊತ್ತಿಜ್ಜಿ. ಎನನ್ ಮದ್ಮೆ ಆಂಡ ಈ ಖುಷಿ ಟುಪ್ಪನ.
ಎನ್ನ ಪರಿಚಯ ಬಾಯ್ಡ್ ಪಂಡ ಆತು ಸುಲಭ ಡಾಪುಜಿ.
ನಿಕಲ್ನ ಲವ್ ಪಾಸ್ ಓಡಂಡ ಯಾನ್ ಜೀವ ಕೊರ್ರಲ್ಲ ರೆಡಿ ಉಲ್ಲ.
ಎನನ್ ಈರೆ ಕೊನೊವಡತ್ತ ಬೇತೆಕ್ಲು ಕೊನೊಡ ಸರಿ ಆಪುಂಡಾ?
ಒರ ಒಪ್ಪಿ ಬೊಕ್ಕ ನಮ ಕುರಿಕ ಪಕ್ಕ ಎನ್ನೆಂಚಿಯಾನ ಸರಿಯತೆ ಸುರು ಸುರು ಕುಟಿಕ್ಕ ನಮ ಕಟಿಕ ಸುಕ್ಕ ಕಣ್ಣೆಂಚಿ ಕಣ್ಣು ಕೊರಿಯತೆ.
ತುಳುನಾಡದ ಪ್ರತಿ ಒಂಜಿ ಪೊಣ್ಣನ ರಕ್ಷಣೆ ಮಲ್ಪೆರೆ ತುಳುನಾಡ ಜವನೇರ್ನ ದಂಡು ಬರೊಂದುಂಡು ತೂಲ.
ಓಕೆ, ಒಂದು ಟ್ರೇಲರ್ ನೋಡ್ಕೊಂಬಂದ್ವಿ, ತುಂಬ ಚೆನ್ನಾಗಿತ್ತು. ಮತ್ತೆ ಸರ್, ನಾನು ನಿಮ್ಮನ್ನ ಕೇಳಬೇಕೇನಂತ ಹೇಳಿದ್ರೆ, ಇವಾಗ ಇಬ್ರು ಹೀರೋ ಇಬ್ರು ಹೀರೋಯಿನ್ ಇದ್ದಾರೆ, ಮತ್ತೆ ಇನ್ನೊಬ್ರು ಆಂಟಿ ಹೀರೋ ಅವರು ಕೂಡ ಇದ್ದಾರೆ.
ಹೌದು.
ಸೊ ಈಗ ಆರ್ಟಿಸ್ಟ್ ಸೆಲೆಕ್ಷನ್ ಹೇಗೆ ಮಾಡಿದ್ರಿ ನೀವು? ಯಾವ ಯಾವ ಯಾರ್ಯಾರಿಗೆ ಏನೇನು ಇಂಪಾರ್ಟೆನ್ಸ್ ಇದೆ, ಯಾವ ಒಂದು ಕಂಟೆಂಟ್ ಅಥವಾ ಏನಾದರೂ ಕ್ರೈಟೀರಿಯಾ ಇಟ್ಕೊಂಡು ಹೇಗೆ ಸೆಲೆಕ್ಟ್ ಮಾಡಿ?
Okay, good good question. ನಾವೇನು ಮಾಡಿದ್ರಂದ್ರೆ, ಈ ಸ್ಟೋರಿ ಬರೆಯುವಾಗ ಆ ಸ್ಟೋರಿಯಲ್ಲಿ ಹೀರೋ ಯಾರಿರಬೇಕು ಅಥವಾ ಕೆಲವು ಲೀಡ್ಸ್ ಅಂದರೆ ಎಕ್ಸಾಂಪಲ್ ಅರ್ಜುನ್ ಕಾಪಿಕಾಡ್, ಸಂದೀಪ್ ಶೆಟ್ಟಿ, ಅನೂಪ್, ಇವರನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡೇ ಈ ರೋಲ್ಗೆ ಇಂಥವರು ಸೂಟ್ ಆಗ್ತಾರೆ, ಅವರನ್ನು ಮೋಲ್ಡ್ ಮಾಡ್ಬೋದು ಹೇಳಿ ಅವರನ್ನು ಸಿ ಇಟ್ಟಿದ್ದೇವೆ. ಬಾಕಿ ಎಲ್ಲ ಕ್ಯಾರೆಕ್ಟರ್ಸ್ ನಾವು ಆಡಿಷನ್ ಇಟ್ಟಿದ್ದೆವು, ಆಡಿಷನಲ್ಲಿ ಸಿಲೆಕ್ಟ್ ಸೆಲೆಕ್ಟ್ ಆದವರು.
ಓಕೆ.